ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ರವೆಗೆ ಬಿಸಿ ಬಿಸಿ ನೀರು ಹಾಕ್ಬಿಟ್ಟು ಒಂದು ಅದ್ಭುತವಾಗಿರುವಂಥ, ಒಂದು Variety ಆಗಿರುವಂಥ, ಒಂದು healthy ಆಗಿರುವಂಥ, tasty ಆಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಅರ್ಧ ಕಪ್ ತೆಂಗಿನ ತುರಿ, ಆಮೇಲೆ ಸ್ವಲ್ಪ ಈರುಳ್ಳಿ, ಸಾಂಬಾರು ಈರುಳ್ಳಿ ಆದರೆ ಬೆಸ್ಟ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ 1 ಟೀ ಸ್ಪೂನ್ನಷ್ಟು ಜೀರಿಗೆ, ಹಸಿಮೆಣಸಿನ್ಕಾಯಿ, ಇಷ್ಟನ್ನು ಸ್ವಲ್ಪ ನೋಡಿ ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡಬೇಕು. ನೆಕ್ಸ್ಟ್ ಒಂದು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಮಿಕ್ಸಿಂಗ್ ಬೌಲಿಗೆ ನಾನಿಲ್ಲಿ 1 ಕಪ್ಪು ರೋಸ್ಟೆಡ್ ಅಕ್ಕಿ ಹಿಟ್ಟು ಹಾಕ್ತಾ ಇರೋದು, ಅಂದರೆ ಹುರಿದಿರುವಂತಹ ಅಕ್ಕಿ ಹಿಟ್ಟು. ಒಂದು ವೇಳೆ ಹಸಿ ಆದರೆ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಹಾಕ್ತಾ ಇರೋದು ಅದೇ ರೀತಿ ಹುರಿದಿಟ್ಕೊಂಡಿರುವಂತಹ ರವೆ ಅರ್ಧ ಕಪ್ ಹಾಕ್ತಾ ಇದ್ದೀನಿ. ರವೆ ಮತ್ತು ಅಕ್ಕಿ ಹಿಟ್ಟು 1 ಕಪ್ಪಿಗೆ ಅರ್ಧ ಕಪ್ಪು ರವೆ ಹಾಕ್ಕೊಂಡ್ರೆ ಸಾಕು. ನೋಡಿ ಇದೇ ರೀತಿ ಹಾಕ್ತಾ, ಅಂದರೆ ಹಸಿ ಹಾಕಬೇಡಿ, ಸ್ವಲ್ಪ ಹುರಿದು ರೋಸ್ಟೆಡ್ ಸಿಕ್ಕಿದ್ರೆ ಅದನ್ನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹುರ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪು ಸೇರಿಸ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಬಿಸಿ ಬಿಸಿ ನೀರು. ನೋಡಿ ಇವಾಗ ನಾನು ಮೊದಲು ಅರ್ಧ ಕಪ್ ಅಳತೆಯಲ್ಲಿ ನಾನಿದು ಮಾಡಿದ್ದು, ಅರ್ಧ ಕಪ್ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು, ನಾನಿದೆಲ್ಲ 250 ml, 1 cup ಅಂದರೆ 250 ml ಅಲ್ಲಿ ತಗೊಂಡಿರೋದು. ನೋಡಿ ಇವಾಗ ಪುನಃ ಅರ್ಧ ತಗೊಂಡಿದ್ದೀನಿ, ಅದರಿಂದ ಎಲ್ಲ ಹಾಕ್ತಾ ಇಲ್ಲ. ಅದೇ ರೀತಿ ಇದೇ ರೀತಿ ನೋಡಿ ಮಿಕ್ಸ್ ಮಾಡಿಬಿಟ್ಟು ಬೇಕಿದ್ರೆ ಮಾತ್ರ ಸೇರಿಸಿದರೆ ಸಾಕು. ನೋಡಿ ಇದು ಕರೆಕ್ಟ್ ಮಿಕ್ಸ್ ಆಗಿದೆ, ಸಾಕು. ನಮಗೆ ಇನ್ನು ಎಕ್ಸ್ಟ್ರಾ ನೀರು ಬೇಕಾಗಿ ಬಂದಿಲ್ಲ. ನೋಡಿ ಅವಾಗೊಂದು 1/4 ಕಪ್ ನೋಡಿ ಉಳಿದಿದೆ, ಅಂದರೆ ಟೋಟಲ್ 3/4 ಕಪ್ಪಿನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ನೋಡಿ ನಾವು ಇಲ್ಲಿ ರುಬ್ಬಿ ಪೇಸ್ಟ್ ರೆಡಿ ಮಾಡಿಟ್ಟಿರುವಂತಹ ಮಸಾಲೆ ಇದೆಯಲ್ವ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ನೀರು ಇಷ್ಟೇ ಅಂತ ಏನಿಲ್ಲ, ನೀವು ಕರೆಕ್ಟ್ ಅಳತೆ ಮಾಡಿ ಈ ರೀತಿ ಹಾಕ್ಬೇಡಿ. ನಿಮಗೆ ಹಿಟ್ಟು ಯಾವ ರೀತಿ ಸೆಟ್ಟಾಗಿ ಬಂದಿದೆ ಆ ರೀತಿ ನೋಡಿಕೊಂಡು ಮಾಡಿದರೆ ಸಾಕು. ಕರೆಕ್ಟ್ ಟೈಟಾಗಿ ಉಂಡೆ ಮಾಡುವ ಹದಕ್ಕೆ ಬರಬೇಕು. ಒಂದು ವೇಳೆ ಇದು ಇವಾಗ ಕರೆಕ್ಟ್ ಇದೆ, ನೀರಾಗಿದ್ದರೆ ನಿಮಗೆ ರವೆ ಸೇರಿಸ್ಬೋದು. ನೋಡಿ ಹಿಟ್ಟು ರೆಡಿಯಾಗಿದೆ, ಸಾಕು, ಕರೆಕ್ಟಾಗಿ ಬಂದಿದೆ ಇವಾಗ. ಇನ್ನು ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಳ್ಳಿ, ಒಂದು 10 ನಿಮಿಷ ಮುಚ್ಚಿಟ್ರೆ ಚೆನ್ನಾಗಿರುತ್ತೆ. ಟೈಮ್ ಇದ್ದರೆ ಮುಚ್ಚಿಟ್ಕೊಳ್ಳಿ. ನೋಡಿ ಇವಾಗ ರೆಡಿಯಾಗಿದೆ. ನೆಕ್ಸ್ಟ್ ಇದನ್ನು ಉಂಡೆ ಮಾಡಬೇಕು. ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಉಂಡೆ ಮಾಡಬೇಕು ಇದನ್ನು, ಸಣ್ಣ ಸಣ್ಣ ಉಂಡೆ ಅಲ್ಲ. ನೋಡಿ ಈ ರೀತಿ ಉಂಡೆ ಮಾಡಬೇಕು. ಉಂಡೆ ಮಾಡಿಬಿಟ್ಟು ಕೈಯಲ್ಲೇ ಜಸ್ಟ್ ಒಂದ್ಸಲ ಪ್ರೆಸ್ ಮಾಡಿದರೆ ಸಾಕು. ಈ recipe ಅಂದರೆ ನಮಗಿದು ಬ್ರೇಕ್ಫಾಸ್ಟ್ ಆಗಿಯೂ ಮಾಡ್ಬೋದು, ಸಂಜೆ ಟೀ ಜೊತೆಗೆ ಸ್ನ್ಯಾಕ್ recipe ಆಗಿಯೂ ಮಾಡ್ಬೋದು. ನೋಡಿ ಇಷ್ಟು ಪ್ರೆಸ್ ಮಾಡಿದರೆ ಸಾಕು. ಇದಕ್ಕಿಂತ ತೆಳು ಬೇಕಿದ್ರೆ ಮಾಡ್ಬೋದು, ಆದರೆ ನೋಡಿ ಈ ರೀತಿ ಇದ್ದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ.
ಇನ್ನೊಂದು ಕಾವಲಿ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ತೆಂಗಿನ ಎಣ್ಣೆ 1 ಟೇಬಲ್ ಸ್ಪೂನ್ನಷ್ಟು ಹಾಕ್ತಾ ಇರೋದು. ಇದು ನಿಮಗೆ ಡೀಪ್ ಫ್ರೈ ಬೇಕಿದ್ರೆ ಆ ರೀತಿಯೂ ಮಾಡ್ಬೋದು, ಚೆನ್ನಾಗಿಯೇ ಬರುತ್ತೆ. ಆದರೆ ಸ್ವಲ್ಪ healthy, ಜಾಸ್ತಿ ಆಯಿಲೆಲ್ಲ ಬೇಡ ಅಂತ ಇದ್ದರೆ ಈ ರೀತಿ ಸ್ವಲ್ಪ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಇದನ್ನು ರೋಸ್ಟ್ ಮಾಡಬೇಕು. ನೋಡಿ ಎಲ್ಲ ಕೂಡ ಅಂದರೆ ನಾನು ಟೋಟ್ಲಿ 8 ಮಾಡ್ತಾ ಇದ್ದೀನಿ. ಮೊದಲು 4 ಆಮೇಲೆ 4. ಇಲ್ಲಿ ವಿಡಿಯೋ ಸ್ವಲ್ಪ ಕಟ್ಟಾಗಿದೆ, ಆದ ಕಾರಣ ನಾನು ಡೈರೆಕ್ಟ್ ನೋಡಿ ಇದು ಒಂದು ರೌಂಡ್ ಆಗಿ ತೆಗೆದಿದ್ದೀನಿ. ಇದು ಎರಡನೇ ರೌಂಡಿಂದು, ಅಂದರೆ ನಾನು ಅದೇ ಎಣ್ಣೆಯಲ್ಲಿ ಮಾಡಿರೋದು, ಎಕ್ಸ್ಟ್ರಾ ಎಣ್ಣೆನೂ ಉಪಯೋಗಿಸಿಲ್ಲ. ಈ ರೀತಿ ರೋಸ್ಟ್ ಮಾಡಬೇಕು. ಸ್ವಲ್ಪ ವಿಡಿಯೋ ಕಟ್ಟಾದ ಕಾರಣ ನೋಡಿ ಇವಾಗೆಲ್ಲ ರೆಡಿ ಆಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂದರೆ ಫಸ್ಟ್ ಸ್ವಲ್ಪ ಅದೇ ಎಣ್ಣೆ ಉಪಯೋಗಿಸ್ಕೊಂಡು ಮಾಡಿರೋದು, ಎಕ್ಸ್ಟ್ರಾ ಎಣ್ಣೆನೂ ಹಾಕ್ಕೊಂಡಿಲ್ಲ. ಎರಡು ಬದಿ ಕೂಡ ಈ ರೀತಿ ಚೆನ್ನಾಗಿ ರೋಸ್ಟ್ ಆಗೋ ತನಕ ನಾವು ಮಾಡಬೇಕು. ನಿಮಗೆ ಡೀಪ್ ಫ್ರೈ ಬೇಕಿದ್ರೆ ಇದಕ್ಕಿಂತ ಕೂಡ ಚೆನ್ನಾಗಿ ಬರುತ್ತೆ, ಆದರೆ ಸ್ವಲ್ಪ healthy ಬೇಕು ಅಂತ ಇದ್ದರೆ ಈ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಇಟ್ಟು ಹಾಕಿದ್ರು ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಈ ಇದು ಹೇಗಿರುತ್ತೆ ಅಂದರೆ ಹೊರಗಡೆ ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಒಳ್ಳೆ ಸಾಫ್ಟ್ ಆಗಿರುತ್ತೆ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಾವು ಆ ಮಸಾಲೆ ಒಂದು ಪೇಸ್ಟ್ ಹಾಕ್ಕೊಂಡಿದ್ದೀವಲ್ವ, ಆ ಫ್ಲೇವರೆಲ್ಲ ಸಿಗುವಾಗ ಸೂಪರ್ ಆಗಿರುತ್ತೆ. ಇದು ನಮಗೆ ಹಾಗೆ ತಿನ್ಬೋದು. ಈ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಿದ್ರೆ ಟೀ ಜೊತೆ ಎಲ್ಲ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ನಿಮಗೆ ಬ್ರೇಕ್ಫಾಸ್ಟ್ ಆಗಿ ತಿಂತೀರೆ ಸ್ವಲ್ಪ ಗ್ರೇವಿ ಎಲ್ಲ ಜೊತೆ ಸೇರಿಸ್ಬಿಟ್ಟು ತಿಂದರೂ ಚೆನ್ನಾಗಿರುತ್ತೆ. ಅದ್ಭುತವಾಗಿರುವಂಥ ಒಂದು recipe, ಖಂಡಿತ ಇದನ್ನು ಮಿಸ್ ಮಾಡಬೇಡಿ. ಒಂದು ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಆವಾಗಲೇ ನಿಮ್ಗೆ ಗೊತ್ತಾಗುತ್ತೆ ನೋಡಿ ಒಳಗಡೆ ಎಲ್ಲ ಯಾವ ರೀತಿ ಇದೆ ಅಂತ. ಕರೆಕ್ಟಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಬೆಲ್ ಐಕನ್ ಪ್ರೆಸ್ ಮಾಡಿ ಅದರಲ್ಲಿರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ Variety healthy recipe ಜೊತೆನೇ ಬರ್ತೀನಿ. Okay, thank you.